ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಶನಿಯ ವಕ್ರಗತಿ ಚಲನೆ ಕನ್ಯಾ ರಾಶಿಯವರ ಮೇಲೆ ಏನೆಲ್ಲ ಪರಿಣಾಮಗಳನ್ನ ಬೀರ್ತಾ ಹೋಗ್ತಾ ಹೋಗುತ್ತೆ ನೋಡೋಣ. ನೋಡಿ, ಕೆಲವರು ಕಾಮೆಂಟ್ ಮಾಡ್ತೀರಾ ಏನಂತ, ಮೇಡಮ್ ನೀವು ಹೇಳ್ತಾನೆ ಇದ್ದೀರಾ ನಾನು ಅದೇ ಸ್ಥಿತಿಲಿ ಇದ್ದೀನಿ ಅಂತ ಹೇಳಿ. ಖಂಡಿತ ಈ ವಕ್ರಗತಿ ಚಲನೆ ಆಗಿರ್ಬೋದು ಅಥವಾ ನಮ್ಮ ಗೋಚಾರದ ಫಲಗಳಿರ್ಬೋದು, ಅದೆಲ್ಲ ಒಂದು ಮೂವತ್ತು ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ವೀಕ್ಷಕರೇ. ಆದರೆ ನಿಮ್ಮ ಒಂದು ಜಾತಕದಲ್ಲಿ ದಶಾಭುಕ್ತಿ ಏನು ನಡೀತಿದೆ ಅದು ನೋಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಪರಿಹಾರ ಮಾಡ್ಕೊಳ್ಳಿ. ಯಾವಾಗ ನೋಡಿ, ನಾವು ಕೈಗೆ ಗಾಯ ಆಗಿದ ತಕ್ಷಣ ಅದಕ್ಕೆ ಕ್ಯೂರ್ ಮಾಡೋದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಅದೇ ಥರ ನೀವು ಕೂಡ ನಿಮ್ಮ ದಶಾಭುಕ್ತಿಲಿ ಏನಿದೆ ಅದಕ್ಕೆ ಸರಿಯಾಗಿ ಟ್ರೀಟ್ ಮಾಡಿದ್ರೆ, ಈ ಟ್ರೀಟ್ಮೆಂಟ್ ಮಾಡಿಕೊಟ್ರೆ ನಿಮ್ಗೆ ಏನಾಗುತ್ತೆ, ಅವಾಗ ದಶಾಭುಕ್ತಿಲೂ ಚೆನ್ನಾಗಿದ್ದು ಗೋಚಾರದಲ್ಲೂ ಚೆನ್ನಾಗಾಯ್ತು ಅಂದ್ರೆ ಗುಡ್ ರಿಸಲ್ಟ್ ಅಂತ ಹೇಳ್ತೀವಿ. ಈಗ ಗೋಚಾರ ಚೆನ್ನಾಗಿದ್ದು ನಿಮ್ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಅಂದ್ರೆ ಆಗ ರಿಸಲ್ಟ್ ನಿಮಗೆ ಕೊಡ್ತಾ ಬರಲ್ಲ, ಅಂದ್ರೆ ಕೊಟ್ಟಿದ್ದಾರೆ ಗಮನಕ್ಕೆ ಬರಲ್ಲ. ಯಾಕೆಂದ್ರೆ ನಿಮ್ಗೆ ಯಾವಾಗಲೂ ನಾನು ಒಂದು ಮಾತು ಹೇಳಿದೆ, ನೂರು ರೂಪಾಯಲ್ಲಿ ನೂರು ರೂಪಾಯಿ ದೊಡ್ಡ ನೋಟ್ ಕಾಣಿಸುತ್ತೆ ಹೊರತು ಹತ್ತು ರೂಪಾಯಿ ಕಾಣಿಸಲ್ಲ. ಅದೇ ತರ ಗೋಚಾರ ಅವಾಗ ಏನಾಗುತ್ತೆ, ನಿಮಗೆ ನೂರು ಸಮಸ್ಯೆಗಳಿದ್ದು ಈ ಒಂದೆಲ್ಲೋ ಒಂದ್ ಕಡೆ ನಿಮ್ಗೆ ಹತ್ತು ಪರ್ಸೆಂಟ್ ಸಮಸ್ಯೆಗಳು ಕ್ಲಿಯರ್ ಆದಾಗ ತೊಂಬತ್ತು ಪರ್ಸೆಂಟ್ ಹಾಗೆ ಉಳ್ಕೊಳ್ಳೋದ್ರಿಂದ ನಿಮ್ಗೆ ಏನ್ ಅನ್ಸುತ್ತೆ, ಆ ಹತ್ತರ ಪರ್ಸೆಂಟಿನ ಸಮಸ್ಯೆಗಳು ನಿಮ್ಗೆ ಗಮನಕ್ಕೆ ಬರಲ್ಲ. ಹೌದು, ಅದು ಗಮನಕ್ಕೆ ಹೋಗೋದಿಲ್ಲ. ಯಾಕೆ ತೊಂಬತ್ತು ಪರ್ಸೆಂಟ್ ಸಮಸ್ಯೆ ಇದ್ದಾಗ ಎಲ್ಲೋ ಒಂಚೂರು ಸಣ್ಣ ಪುಟ್ಟ ಸಮಸ್ಯೆಗಳು ಪರಿಹಾರ ಆಗಿರೋದ್ರ ಕಡೆ ನಿಮ್ಗೆ ಗಮನ ಹರಿಯೋದಿಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ, ನಿಮ್ಮ ದಶಾಭುಕ್ತಿಗಳನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾವು ತಿಂಗಳ ಒಂದು ಗೋಚಾರ ಫಲಗಳು ನಿಮ್ಮ ಒಂದು ರಾಶಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೀವು ಸೂಕ್ಷ್ಮ ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗ್ತಾ ಹೋಗುತ್ತೆ ವೀಕ್ಷಕರೇ. ಬನ್ನಿ, ಕನ್ಯಾ ರಾಶಿಯವರ ಅಧಿಪತಿಯಾದಂತಹ ಬುಧ, ಅವನು ಕೂಡ ಕಮ್ಯುನಿಕೇಟರ್ ಅಂತ ಹೇಳಿದೆ ನಿಮಗೆ. ಬುಧ ಯಾರು? ಕಮ್ಯುನಿಕೇಟರ್ ಅಧಿಪತಿ. ಮಿಥುನ ರಾಶಿಗೂ ಅವನೇ ಅಧಿಪತಿ, ಕನ್ಯಾ ರಾಶಿಗೂ ಬುಧ ಅಧಿಪತಿ. ಆದ್ರೆ ಕನ್ಯಾ ರಾಶಿಲಿ ಬುಧ ಉಚ್ಚ ಸ್ಥಿತಿಗೆ ಬರೋದ್ರಿಂದ, ಆ ರಾಶಿಲಿ ಅಂದ್ರೆ ಕನ್ಯಾ ರಾಶಿಲಿ ಬುಧ ಉಚ್ಚನಾಗಿರೋದ್ರಿಂದ ಮರ್ಕ್ಯುರಿ ಅಂತ ಕರಿತೀವಿ. The fast moments ಅಲ್ಲಿ ಮರ್ಕ್ಯುರಿ ಏನಾಗುತ್ತೆ ಅಂತ ಅಂದ್ರೆ ಸಖತ್ತು ಬ್ರೈನಿನ ಬ್ರಿಲಿಯಂಟ್ ಮಾಡುವಂತಹ ಶಕ್ತಿ. ಅಂದ್ರೆ ಯಾವಾಗ್ಲೂ ಬ್ರೈನ್ ಶಾರ್ಪ್ ಆಗಿ ಇಟ್ಕೋಬೇಕು ಅಂತ ಹೇಳ್ತೀವಲ್ಲ, ಅದು ಏನಾರ ಇದ್ರೆ ಅದು ಕನ್ಯಾ ರಾಶಿಯವ್ರಿಗೂ ಕೂಡ, ಮಿಥುನ ರಾಶಿಯವ್ರಿಗೆ ಹೇಗಿರುತ್ತೋ ಹಾಗೆ ಕನ್ಯಾ ರಾಶಿಯವ್ರಿಗೂ ಕೂಡ ಸೂಪರ್ ಅಂತ ಹೇಳ್ಬೋದು. ಅವರು ಆಸ್ ಎ ಗುಡ್ ಕಮ್ಯುನಿಕೇಟರು, ತುಂಬಾ ಗುಡ್ ಕಮ್ಯುನಿಕೇಶನ್ ಮಾಡುವಂಥವ್ರು. ಯಾರ ಹತ್ರ ಮಾತಾಡ್ತಾ ಇದ್ರೆ ನೋಡಿ, ಕೆಲವರು ಮಾತಾಡ್ತಾನೆ ಇರಬೇಕು ಅನ್ಸುತ್ತೆ. ಅಂದ್ರೆ ಆ ರೀತಿಯ ಒಂದು ಭಾಷೆಗಳನ್ನ ಅವ್ರು, ಯಾಕೆಂದ್ರೆ ಧನಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಅವರ ಒಂದು ಮಾತಿರ್ಬೋದು, ಅವರು ವೇರ್ ಮಾಡುವಂತಹ ಡ್ರೆಸ್ಗಳಿರ್ಬೋದು, ಮಿಥುನ ರಾಶಿ ಇರ್ಬೋದು, ಕನ್ಯಾ ರಾಶಿ ಇರ್ಬೋದು, ಎರಡನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಅಲಂಕಾರಿಕ ವಸ್ತುಗಳನ್ನ ಹೆಚ್ಚು ಇಷ್ಟಪಡ್ತಾ ಹೋಗ್ತಾರೆ. ಯಾಕೆಂದ್ರೆ ಶುಕ್ರನ ಅಂಶನೇ ಹಂಗೆ, ಯಾವಾಗಲೂ ಅಲಂಕೃತವಾಗಿರ್ಬೇಕು, ಅಲಂಕಾರಿಕವಾಗಿರ್ಬೇಕು, ಲಕ್ಸುರಿ ಐಟಮ್ಸ್ಗಳ ನಮ್ಮ ಜೊತೆ ಇರಬೇಕು. ಕೆಲವು ಬ್ರ್ಯಾಂಡ್ ಬ್ರ್ಯಾಂಡ್ ಅಂತ ಹೊಡ್ಕೊಳ್ತಾರಲ್ಲ, ಆ ಬ್ರ್ಯಾಂಡ್ಗಳನ್ನ ಜಾಸ್ತಿ ಕನ್ಯಾ ರಾಶಿಯವರು ಯೂಸ್ ಮಾಡ್ತಾರೆ, ಜೊತೆಗೆ ಮಿಥುನ ರಾಶಿಯವರು ಯೂಸ್ ಮಾಡ್ತಾರೆ. ಹಾಗಾಗಿ ಬ್ರ್ಯಾಂಡಿಗೆ ಹೆಚ್ಚು ಒತ್ತಡ ಕೊಡ್ತಾವೆ. ಯಾಕೆ ಬ್ರ್ಯಾಂಡ್ ಅಂದ್ರೆ ಹೇಗೆ, ಕ್ವಾಲಿಟಿ is a maintain ಅಂತ ಹೇಳ್ತಾರೆ. ಎಲ್ಲಿ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಚೆನ್ನಾಗಿರುತ್ತೋ ಆಗ ಬ್ರ್ಯಾಂಡ್ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ಹಾಗಾಗಿ ನೀವು ಅದ್ರ ಕಡೆ ಗಮನ ಕೊಡ್ತಾ ಹೋಗ್ತೀರಿ. ಜೊತೆಗೆ ಆಲ್ರೆಡಿ ಕನ್ಯಾ ರಾಶಿಯವರಿಗೆ ಶನಿ ಸಪ್ತಮದಲ್ಲಿ ಕುಳಿತುಕೊಂಡಿದ್ದಾನೆ. ಆಲ್ರೆಡಿ ಸಾಕು ಸಾಕಪ್ಪ ಅನ್ನೋಗಾಗಿರುತ್ತೆ, ಗಂಡ ಹೆಂಡತಿ ಮಧ್ಯದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು. ಯಾಕೆಂದ್ರೆ ಆರನೇ ಮನೆ ಅಧಿಪತಿ ಆದವನು ಅವನೇ ಆಗಿ ಏಳನೇ ಮನೆಗೆ ಹೋಗಿರೋದ್ರಿಂದ ಇನ್ನೇನು ಸುಧಾರಿಸ್ಕೊಂಡು ಆರೋಗ್ಯದಲ್ಲಿ ನಾವು ಚೆನ್ನಾಗಿತ್ತು ಅನ್ನೋ ಅಷ್ಟರಲ್ಲಿ ಏಳನೇ ಮನೆ ಶನಿ ಬಂದ್ರಿಂದ ವ್ಯವಹಾರಗಳಲ್ಲಿ ಕಡಿವಾಣ ಕೊಟ್ಟಿದ್ದ, ಕೆಲಸ ಕಾರ್ಯಗಳಲ್ಲಿ ಕಡಿವಾಣ ಕೊಟ್ಟಿದ್ರು. ಶನಿ ಸಪ್ತಮಾಧಿಪತಿಯಾಗಿ ನೇರವಾಗಿ ಲಗ್ನವನ್ನ ರಾಶಿಯನ್ನ ನೋಡ್ತಾ ಇರೋದ್ರಿಂದ ನಿಮ್ಗೆ ಅನ್ಸುತ್ತೆ, ಇಲ್ಲ ಒಂದ್ ಕಡೆ ಎಷ್ಟೋ ಫಾಸ್ಟಾಗಿ ಕೆಲಸ ಮಾಡ್ತಿದೆ, ಈಗ ಸ್ವಲ್ಪ ಮಂಕಾಗಿದ್ದೀನಪ್ಪ, ಯಾಕೋ ಸ್ವಲ್ಪ ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ಆಯಾಸ ಆಗ್ತಿದೆ, ಮಂಡಿ ನೋವು ಬರ್ತಾ ಇದೆ, ಪೇಯ್ನ್ ಆಗ್ತಿದೆ ನನಗೆ, ಸ್ವಲ್ಪ ಮೈಗ್ರೇನ್ ಬರ್ತಾ ಇದೆ, ನಿದ್ದೆ ಮಾಡಬೇಕು ಅನಿಸ್ತಿದೆ, ಸುಸ್ತಾಗ್ತಾ ಇದೆ, ನನ್ನ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅನ್ನೋದಕ್ಕೆಲ್ಲ ಈ ಒಂದು ಶನಿ ಸಪ್ತಮ ಭಾವದಲ್ಲಿ ಇರೋದ್ರಿಂದ. ಹಾಗಾಗಿ ಇನ್ನೇನು ನಿಮಗೆ ಶನೇಶ್ವರ ಆಲ್ರೆಡಿ ಹಿಮ್ ಹಿಮ್ ಅಂದರೆ ಹಿಮ್ಮುಖ ಚಲನೆ ಮಾಡ್ತಾರನ್ನ ಹಿಮ್ಮುಖ ದೃಷ್ಟಿ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಅಂತ ಹೇಳ್ಬೋದು ಕನ್ಯಾ ರಾಶಿಯವರಿಗೆ. ಯಾಕೆಂದರೆ ಅವನ ನೇರ ದೃಷ್ಟಿ ಇವಾಗ ಕನ್ಯಾ ರಾಶಿ ಕನ್ಯಾ ರಾಶಿ ಮೇಲೆ ಇರೋದಿಲ್ಲ. ಸಣ್ಣ ಹಿಂಭಾಗದ ಒಂದು ಚಲನವಲನದಿಂದ ಅವನ ದೃಷ್ಟಿಯೆಲ್ಲ ಹಿಮ್ಮುಖದಲ್ಲಿ ಇರ್ತದೆ. ಹಾಗಾಗಿ ರಿಲ್ಯಾಕ್ಸ್ ಮಾಡ್ತಾ ಹೋಗ್ಬೋದು ಕನ್ಯಾ ರಾಶಿಯವರು. ಸ್ವಲ್ಪ ಬ್ರೀತಿಂಗ್ ಕೊಟ್ಟಿದ್ದಾನೆ ನವೆಂಬರ್ ಇಪ್ಪತ್ತೆಂಟರವರೆಗೂ. ಈಗ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೆಂಡ್ರೆ ಸ್ವಲ್ಪ ಫಾಸ್ಟ್ ಮೂಮೆಂಟ್ ಆಗಿ ಕೆಲಸ ಮುಗಿಸ್ಕೊಳ್ಳಿ ವೀಕ್ಷಕರೇ, ಖಂಡಿತ ಕೆಲಸ ಆಗ್ತಾ ಹೋಗುತ್ತೆ. ನೋಡ್ಕೊಳ್ಳಿ ಎಲ್ಲೆಲ್ಲಿ ಕೆಲಸ ನಿಂತಿದೆ ಅದನ್ನೆಲ್ಲ ನಾನು ಮೂಮೆಂಟ್ ಮಾಡಬೇಕು, ಯಾವುದೇದು ವಿಚಾರಗಳಲ್ಲಿ ನಾನು ಏಕಾಗ್ರತೆ ತಗೊಳ್ಬೇಕು, ಜಾಗ್ರತೆ ತಗೋಬೇಕು, ಎಲ್ಲಿ ಏಕಾಗ್ರತೆಯಿಂದ ಕೆಲಸ ಮಾಡಬೇಕು ಅನ್ನೋದನ್ನೆಲ್ಲ ಒಂದು ಟೈಮ್ ಟೇಬಲ್ ಹಾಕೊಳ್ಳಿ. ಯಾಕೆಂದರೆ ಶನೇಶ್ವರ ಸ್ವಲ್ಪ ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಶನೇಶ್ವರ ಶಿಕ್ಷಕ ಇದ್ದಂಗೆ ನಾವು ಶಿಕ್ಷೆಗೆ ಹೇಗೆ ಒಳ ಒಳಗಾಗಬಾರ್ದು ಅಂತಾರೆ ನಮ್ಮಲ್ಲಿ ಒಂದು ಟೈಮ್ ಟೇಬಲ್ ಇರಬೇಕು. ಆ ಟೈಮ್ ಟೇಬಲ್ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಏಳಿಗೆ ಆಗಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇವತ್ತು ಯಾವುದೇ ಮಕ್ಕಳು ಓದಬೇಕನ್ನೋ ಟೈಮ್ ಟೇಬಲ್ ಬೇಕೇ ಬೇಕು. ಆಗ ಒಬ್ಬ ಮನುಷ್ಯನ ಒಂದು ಶಿಸ್ತಿನ ಆಡಳಿತ ನಡೆಸಬೇಕು ಅಥವಾ ಒಂದು ಶಿಸ್ತಿನ ಒಂದು ವಾತಾವರಣ ಚೆನ್ನಾಗಿರ್ಬೇಕು ಅಂದರೆ ಅಲ್ಲಿ ಒಂದು ಟೈಮ್ ಟೇಬಲ್ ಇರಬೇಕು. ಇಂತಿಂಥ ಟೈಮಿಗೆ ತಿಂಡಿ, ಊಟ, ಮಧ್ಯಾಹ್ನ ಕೆಲಸ ಕಾರ್ಯಗಳು, ಇಷ್ಟಿಷ್ಟೇ ಕೆಲಸಗಳು ಮಾಡಬೇಕು, ಇಂಥ ಕೆಲಸನೇ ಮಾಡಬೇಕು. ನೋಡಿ, ಪ್ರತಿ ಕೆಲಸ ಮಾಡ್ಬೇಕಾದ್ರೂ ಯಾವುದೇ ಒಂದು ಕಂಪನಿ ಓಪನ್ ಮಾಡಲಿ, ಯಾವುದೇ ಒಂದು ಉದ್ಯೋಗ ಓಪನ್ ಮಾಡಲಿ, ಅಲ್ಲಿ ಯಾಕೆ ಅಡ್ಮಿನಿಸ್ಟ್ರೇಟರ್ನ ಇಟ್ಟಿರ್ತಾರೆ, ಯಾಕೆ ಅಲ್ಲೊಬ್ಬ ಮ್ಯಾನೇಜರ್ನ ಇಟ್ಟಿರ್ತಾರೆ ಅಂತ ಅಂದರೆ ಅವ್ನು ಕರೆಕ್ಟಾಗಿ ಅಲ್ಲಿರೋರ್ನೆಲ್ಲ ಕೆಲಸ ಮಾಡಿಸೋದಕ್ಕೆ. ಹಂಗಾಗಿ ಈ ಕೆಲಸ ಮಾಡಿಸೋನೇ ಕರ್ಮಾಧಿಪತಿ ಶನಿ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಳ್ಳಿ, ತುಂಬ ಒಳ್ಳೇದಾಗತ್ತೆ. ಬ್ರೀತಿಂಗ್ ಕೆಲಸ ಬಿಡ್ತಾ ಇದ್ದಾನೆ, ಎಲ್ಲೋ ಒಂದು ಕಡೆ ನಿಂತಿರುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅವನು ಈ ಮುಖ ಚಲನೆ ಮಾಡ್ತಾ ಇರ್ತಾನೆ ಅಂದ್ಕೊಳ್ಳಿ. ಹಾಗಾಗಿ ಮುಂದೆ ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಪಾಸಿಟಿವಿಟಿ ಆಗೋದ್ರಿಂದ ನವೆಂಬರ್ ಇಪ್ಪತ್ತೆಂಟರ ಒಳಗಡೆ ಪಾಸಿಟಿವ್ ಕೆಲಸಗಳನ್ನ ಮಾಡ್ತಾ ಹೋಗಿ ವೀಕ್ಷಕರೇ. ಧನ್ಯವಾದಗಳು.